ಜನಪ್ರಗತಿ ಕನ್ನಡ ಟಿವಿ ವರದಿ ಎಫೆಕ್ಟ್. ಪುರಸಭೆ ಅಧಿಕಾರಿಗಳಿಂದ ಚರಂಡಿ ಕಟ್ಟಿಕೊಂಡು ದುರ್ನಾತ ಬೀರುತ್ತಿದ್ದ ಹಳೆ ಬಸ್ ನಿಲ್ದಾಣದ ಸ್ವಚ್ಛತೆ ಕಾರ್ಯ ಆರಂಭ. ಹೌದು ವೀಕ್ಷಕರೇ, ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದ ಹೃದಯ ಭಾಗವಾಗಿರುವ ಹಳೆ ಬಸ್ ನಿಲ್ದಾಣದಲ್ಲಿ ಹದಿನೈದನೇ ವಾರ್ಡ್ ಚರಂಡಿ ಕಟ್ಟಿಕೊಂಡು ದುರ್ನಾತ ಬೀರುತ್ತಿರುವ ಕುರಿತಂತೆ ಜನಪ್ರಗತಿ ಕನ್ನಡ ಟಿವಿಯಲ್ಲಿ ಮೇ ಹದಿನಾಲ್ಕರಂದು ವಿಶೇಷ ಲೇಖನ ಪ್ರಕಟಗೊಂಡ ಬೆನ್ನಲ್ಲೇ ಪುರಸಭೆ ಅಧಿಕಾರಿಗಳು ಹಾಗೂ ವಾರ್ಡ್ನ ಸದಸ್ಯರು ಎಚ್ಚೆತ್ತು ಕಟ್ಟಿಕೊಂಡಿದ್ದ ಚರಂಡಿ ಸ್ವಚ್ಛಗೊಳಿಸುವ ಕೆಲಸ ಪ್ರಾರಂಭಿಸಿದ್ದಾರೆ. ಪಾಂಡವಪುರ ಪುರಸಭೆ ವ್ಯಾಪ್ತಿಯಲ್ಲಿ ಹದಿನೈದನೇ ವಾರ್ಡಿಗೆ ಸೇರಿರುವ ಹಳೆ ಬಸ್ ನಿಲ್ದಾಣದಲ್ಲಿ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ನಿರ್ಮಿಸಿದ್ದ ಹಳೆ ಚರಂಡಿ ಕಟ್ಟಿಕೊಂಡು ಜನರು ಮೂಗು ಮುಚ್ಚಿಕೊಂಡು ತಿರುಗಾಡುವಂತಾಗಿತ್ತು. ಸ್ವಚ್ಛತೆ ಹಾಗೂ ಮೂಲ ಸೌಕರ್ಯಗಳ ಕೊರತೆ ಎದುರಾಗಿ ಇಡೀ ಹಳೆ ಬಸ್ ನಿಲ್ದಾಣವೇ ಗಬ್ಬು ನಾರುತ್ತಿತ್ತು. ಹಳೆ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಚರಂಡಿಗಳು ಕಟ್ಟಿಕೊಂಡು ದುರ್ನಾತ ನಾಗರಿಕರ ಮೂಗಿಗೆ ರಾಚುತ್ತಿತ್ತು. ಇನ್ನು ಗ್ರಾಮೀಣ ಪ್ರದೇಶಗಳಿಗೆ ತೆರಳುವ ಪ್ರಯಾಣಿಕರು ಕುಳಿತುಕೊಳ್ಳಲು ಹಳೆ ಬಸ್ ನಿಲ್ದಾಣದಲ್ಲಿ ನಿರ್ಮಿಸಿರುವ ಕಟ್ಟೆಗಳ ಮೇಲೆ ಕುಡುಕರು, ಭಿಕ್ಷುಕರು ಮಲಗುತ್ತಿದ್ದು, ಇಲ್ಲಿನ ಅನಾದಿ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದ್ದ ಚರಂಡಿ ಸಂಪೂರ್ಣ ಕಟ್ಟಿಕೊಂಡು ದುರ್ನಾತ ಬೀರುತ್ತಿತ್ತು. ಹಳೆ ಚರಂಡಿಯಲ್ಲಿ ಕೊಳಚೆ ನೀರು ಸರಾಗವಾಗಿ ಹರಿದು ಹೋಗದ ಕಾರಣ ದುರ್ವಾಸನೆ ಬೀರಿದರ ಬಗ್ಗೆ ಹಲವಾರು ಬಾರಿ ಮನವಿ ಮಾಡಿದ್ದರೂ ಜನರ ಸಮಸ್ಯೆ ಪುರಪಿತೃಗಳ ಕಿವಿಗೆ ಕೇಳದಂತಾಗಿತ್ತು. ಬಸ್ ನಿಲ್ದಾಣದ ಹಳೆ ಚರಂಡಿ ಸ್ವಚ್ಛತೆ ಮಾಡದ ಕಾರಣ ಹೋಟೆಲ್ಗೆ ಬರುವ ಪ್ರಯಾಣಿಕರು ತಿಂಡಿ, ಊಟ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಚರಂಡಿ ದುರ್ವಾಸನೆ ಜನರ ಮೂಗಿಗೆ ಬಡಿಯುತ್ತದೆ. ಜತೆಗೆ ಸುತ್ತಮುತ್ತಲಿನ ಅಂಗಡಿಗಳಲ್ಲಿ ವ್ಯಾಪಾರವೇ ನಡೆಯುತ್ತಿರಲಿಲ್ಲ. ದುರ್ನಾತ ಬೀರುವ ಕಾರಣ ವ್ಯಾಪಾರ ಮಾಡಲು ಅಂಗಡಿಗಳು ಜನರು ಬರುತ್ತಿರಲಿಲ್ಲ. ಜತೆಗೆ ಪಶು ಆಸ್ಪತ್ರೆ ಮುಂಭಾಗ ಸುಮಾರು ತೊಂಬತ್ತು ಅಡಿವರೆಗೆ ಹೊಸದಾಗಿ ಚರಂಡಿ ನಿರ್ಮಿಸಿದ್ದರಿಂದ ಹಳೆ ಬಸ್ ನಿಲ್ದಾಣದಲ್ಲಿ ಈವರೆಗೆ ಚರಂಡಿ ನಿರ್ಮಿಸದ ಕಾರಣ ಕೊಳಚೆ ನೀರು ತುಂಬಿಕೊಂಡು ರೋಗ ರುಜಿನಗಳಿಗೆ ಎಡೆ ಮಾಡಿಕೊಡುತ್ತಿತ್ತು. ಅಲ್ಲದೆ ಚರಂಡಿ ನೀರಿನಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ಪಶು ಆಸ್ಪತ್ರೆಗೆ ಬರುವ ಜನ ಜಾನುವಾರುಗಳಿಗೂ ಹಾಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಸ್ಥಳೀಯ ಸಾರ್ವಜನಿಕರಿಗೂ ಕಾಯಿಲೆ ಹರಡುವ ಭೀತಿ ಎದುರಾಗಿತ್ತು. ಮಳೆ ಬಂದರೆ ಸಾಕು ಹಳೆ ಬಸ್ ನಿಲ್ದಾಣದಲ್ಲಿ ಸುಸಜ್ಜಿತ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ನೀರು ನಿಲ್ಲುವ ಜತೆಗೆ ಹಳೆ ಚರಂಡಿಯಲ್ಲಿ ಯಥೇಚ್ಛವಾಗಿ ಕೊಳಚೆ ನೀರು ತುಂಬಿಕೊಳ್ಳುವ ಕಾರಣ ಚರಂಡಿ ಕಟ್ಟಿಕೊಂಡು ದುರ್ನಾತ ಬೀರುತ್ತಿತ್ತು. ಇಲ್ಲಿಗೆ ಹೆಗ್ಗಣಗಳು ಸೇರಿಕೊಂಡು ಪ್ರತಿನಿತ್ಯ ಚರಂಡಿಯಿಂದ ಬರುವ ದುರ್ವಾಸನೆ ತಾಳಲಾರದೆ ಅಂಗಡಿ ಮಾಲೀಕರು ಸೋತು ಸುಣ್ಣವಾಗಿದ್ದರು. ಪಾಂಡವಪುರದ ಹಳೆ ಬಸ್ ನಿಲ್ದಾಣದ ಸಮಸ್ಯೆ ಕುರಿತು ಜನಪ್ರಗತಿ ಕನ್ನಡ ಟಿವಿಯಲ್ಲಿ ಸುದ್ದಿ ಬಿತ್ತರಿಸಿದ ಹಿನ್ನೆಲೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಸತೀಶ್ ಕುಮಾರ್, ವಾರ್ಡ್ ಸದಸ್ಯ ಅಶೋಕ್, ಇಂಜಿನಿಯರ್ ಚೌಡಪ್ಪ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಿಎ ಅರವಿಂದ್ ಮತ್ತು ಪುರಸಭೆ ಸಿಬ್ಬಂದಿಗಳು ಚರಂಡಿ ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಜನಪ್ರಗತಿ ಕನ್ನಡ ಟಿವಿಯ ಕಾಳಜಿಗೆ ಸಾರ್ವಜನಿಕರಿಂದ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ.
ಏನಿವತ್ತು ಆರೋಗ್ಯ ಇಲಾಖೆ ಮತ್ತು ಪುರಸಭೆ ಇಲಾಖೆ ವತಿಯಿಂದ ಇಬ್ಬರು ಜೊತೆಗೂಡಿ ಒಂದು ಡೆಂಗ್ಯೂ ದಿನಾಚರಣೆಯ ಆಚರಣೆ ಮಾಡ್ತಾ ಇದೀವಿ. ಏನು ಈ ಡೆಂಗ್ಯೂ ಬಗ್ಗೆ ನಾವು ಆಲ್ರೆಡಿ ಮನೆ ಮನೆ ನಮ್ಮ ಆರೋಗ್ಯ ಇಲಾಖೆ ಕಾರ್ಯಕರ್ತರು ಮತ್ತೆ ಪುರಸಭೆ ಕಾರ್ಯಕರ್ತರು ಅವರು ಒಂದು ಹಾಡು ಹಾಡಿನ ಮುಖಾಂತರ ತಿಳಿಸಿದ್ರೆ ನಾವು ಮನೆ ಮನೆ ಸರ್ವೆ ಮಾಡಿ ನಾವು ಡೆಂಗ್ಯೂ ಬಗ್ಗೆ ತಿಳಿಸ್ತಾ ಇದೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ನಾವು ಮತ್ತೆ ಪುರಸಭಾ ಚೀಫ್ ಆಫೀಸರು ಒಟ್ಟಿಗೆ ವಾರ್ಡ್ಗಳು ವಿಸಿಟ್ ಮಾಡಿದಾಗ ಇವತ್ತು bus stand main bus stand ಅಲ್ಲಿ ಮತ್ತೆ ಆ, ಒಂದು ವೆಟರ್ನರಿ ಹಾಸ್ಪಿಟಲ್ ಮುಂದೆ ಮತ್ತೆ ಇಲ್ಲಿ ಆಟೋ ಸ್ಟ್ಯಾಂಡ್ ಹತ್ರ ನೋಡಿದಾಗ ಎಲ್ಲ ನೀರು ಕಟ್ಕೊಂಡಿತ್ತು. ಅದನ್ನೆಲ್ಲ ಓಪನ್ ಮಾಡಿಸಿ ಅದನ್ನೆಲ್ಲ ನೀರನ್ನ ಸರಾಗವಾಗಿ ಆ, ಹೋಗ್ಲಿಕ್ಕೆ ಒಂದು ತುಂಬಾ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ನಾನಾದ್ರೂ ಕೂಡ ಭಾವಿಸ್ತೇನೆ, ಇದು ಸಾರ್ವಜನಿಕರಿಗೆ ಉಪಯೋಗ, ಬಹಳ ಉಪಯೋಗ ಉಪಯೋಗ ಕೆಲಸ ಇದು. ಇದು ಇದು ತುಂಬಾ ಹಲವಾರು ವರ್ಷಗಳಿಂದ ಕ್ಲೀನ್ ಮಾಡಿರಲಿಲ್ಲ ಮತ್ತೆ ಓಪನ್ ಮಾಡಿರಲಿಲ್ಲ. ನಾನು ಕೇಳ್ದಂಗೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಮುಂಚೆ ಓಪನ್ ಮಾಡಿರಲಿಲ್ಲ, ಈಗ ಓಪನ್ ಆಗ್ತಾ ಇದೆ. ಸೊ ಅದಕ್ಕೆ ಎಲ್ಲ ಪುರಸಭಾ ಸದಸ್ಯರುಗಳು ಮತ್ತೆ ಅಭಿನಂದಿಸ್ತೀನಿ. ನಮ್ಮ ಆರೋಗ್ಯ ಇಲಾಖೆಯಿಂದ ಇಂಜಿನಿಯರ್ ಆಗ್ಬೋದು, ಪುರಸಭಾ ಚೀಫ್ ಆಫೀಸರು ಎಲ್ಲರೂ ಕೂಡ ನಮ್ಮ ಆರೋಗ್ಯ ಇಲಾಖೆಯ ವತಿಯಿಂದ ಅವರಿಗೆ ಅಭಿನಂದಿಸಿ, ನಮ್ಮ ಈ ಅದ್ರ ಜೊತೆಗೆ ಈ ಮಳೆಗಾಲದಲ್ಲಿ ಮಾಡ್ತಾ ಇನ್ನೂ ಉತ್ತಮವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದ್ರಿಂದ ಜನಗಳ ಆರೋಗ್ಯ ದೃಷ್ಟಿಯಿಂದ ಪುರಸಭೆಯವರು ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ, ನಾನು ಅಧ್ಯಕ್ಷರಾಗ್ಬೋದು ಮತ್ತೆ ಚೀಫ್ ಚೀಫ್ ಆಫೀಸರ್ ಆಗ್ಬೋದು ಮತ್ತೆ ಉಪಾಧ್ಯಕ್ಷರು ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಅವರೆಲ್ಲರೂ ಕೂಡ ನಮ್ಮ ಆರೋಗ್ಯ ಇಲಾಖೆಯಿಂದ ಅಭಿನಂದನೆ ಸಲ್ಲಿಸಿ ಅದು ಮಾತು ಮುಗಿಸ್ತೀನಿ. ಮತ್ತೆ ಎಲ್ಲರೂ ಕೂಡ ಆ, ನಮ್ಮ ಪಾಂಡವಪುರ ಜನರಿಗೆ ಆರೋಗ್ಯ ಇರ್ಲಿ ಅಂತ ಕೇಳ್ಕೊತೀನಿ.
ನಿಮ್ಮ ವಾಹಿನಿಯಲ್ಲಿ ಪ್ರಸಾರ ಆದ್ಮೇಲೆ ಆ ಚೀಫ್ ಆಫೀಸರ್ ಬಂದು ನೋಡಿ ಆ ಕೆಲಸ ಎಲ್ಲ ಶುರು ಮಾಡಿದ್ದಾರೆ. ಇಪ್ಪತ್ತು ವರ್ಷ ಆದ್ಮೇಲೆ ಇದೇ ಮೊದಲನೇ ಸರಿ ಕ್ಲೀನ್ ಆಗ್ತಾ ಇರೋದು. ನಿಮ್ಮ ವಾಹಿನಿಗೆ ಧನ್ಯವಾದಗಳು.
ಪಾಂಡವಪುರ ಹಳೆ ಬಸ್ ಸ್ಟ್ಯಾಂಡ್ ಹದಿನೈದನೇ ವಾರ್ಡ್ ಸಂಬಂಧಪಟ್ಟಂಗೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಮಾಡಿದ್ದಂತ ಮೋರಿ ಇವತ್ತು ಓಪನ್ ಆಗಿದೆ. ಏನಕ್ಕೆ ಅಂದ್ರೆ ಫುಲ್ ಕಂಪ್ಲೀಟ್ ಮಣ್ಣು ಮತ್ತೆ ಬದಿಗಳಿಂದ ತುಂಬೋಗಿತ್ತು. ಇಲ್ಲಿ ಸಾರ್ವಜನಿಕರು ಮತ್ತೆ ಅಂಗಡಿ ಮಳಿಗೆ ಓನರ್ಗಳು ಅವರೆಲ್ಲ ಪುರಸಭೆ ಸದಸ್ಯರಿಗೆ ಮತ್ತೆ ಇವ್ರಿಗೆಲ್ಲ ಯಾರ್ ಗಮನಕ್ಕೆ ತಂದಿದ್ರು ಕೆಲಸ ಆಗಿರ್ಲಿಲ್ಲ. ಕೆಲವು ಮಾಧ್ಯಮಗಳಿಗೆ ತಿಳಿಸಿ ಆಮೇಲೆ ಪುರಸಭೆಯ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಸ್ಥಳ ಭೇಟಿ ಮಾಡಿ ಇಮಿಡಿಯೇಟ್ಲಿ ಜೆ ಸಿ ಬಿ ಮತ್ತೆ ಅವರ ವರ್ಕರ್ಸ್ ನ ಕಳಿಸಿ ನಿನ್ನೆಯಿಂದನೂ ಸತತವಾಗಿ ತೆಗಿಸ್ತಾ ಇದ್ದಾರೆ. ತೆಗಿತಾ ಇದ್ರು ಇನ್ನೂ ಮ- ಮ- ಇದು ಕಸ ಕ್ಲಿಯರ್ ಆಗಿಲ್ಲ. ಸದ್ಯ ಹೆಂಗೋ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಇಪ್ಪತ್ತು ವರ್ಷದಿಂದ ಮಾಡ್ದೇನೆ ಇರೋ ಕೆಲಸ ಇವತ್ತು ಆಗ್ತಾ ಇದೆ. ಆ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಇಲ್ಲಿ ಇಲ್ಲಿನ ಸಾರ್ವಜನಿಕರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ.